ಕೃಷಿ ಉದ್ಯಮಕ್ಕೆ ಸ್ವಾಗತ. ನಿಮ್ಮ ಊರಿನಲ್ಲಿ ಈ ವಿಶೇಷವಾದ ಹಣ್ಣಿದ್ದರೆ ದಯವಿಟ್ಟು ಎಲ್ಲರೂ ಟೇಸ್ಟ್ ಮಾಡಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಇದರ ಹೆಸರು ಮಲೆನಾಡ ಭಾಗದಲ್ಲಿ ತುಂಬ ನಾನಾ ರೀತಿ ಇದರ ಹೆಸರು ಇರುತ್ತೆ. ನೋಡಿ ರೈತರೇ, ಇದು ನಿಮಗೆ ಕೆಲವು ಕಡೆ ಪರ್ಗಿ ಹಣ್ಣು ಅಂತಾರೆ, ಕೆಲವು ಕಡೆ ಕಬಳಿ ಹಣ್ಣು ಅಂತಾರೆ, ಕೆಲವು ಕಡೆ ಇದು ತುಂಬಾ ಹೆಸರುವಾಸಿ ಇರುತ್ತೆ. ನೋಡಿ ಯಾವ ಥರ ಈ ಇದ್ರದ್ದು ಹಣ್ಣಿನ ಯಾವ ಥರ ಹಣ್ಣು ಇದೆ ಅಂತ. ಇದು ನಮ್ಮ ಊರ ಕಡೆ ಕಬಳಿ ಹಣ್ಣು ಅಂತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ತುಂಬ ಇದು ನೋಡಿ ಬ್ಲ್ಯಾಕ್ ಕಲರ್ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಳ್ಳೆ ರುಚಿಕರವಾಗಿರುತ್ತೆ ಹಣ್ಣು. ದಯವಿಟ್ಟು ಮಲೆನಾಡು ಭಾಗದಲ್ಲಿ ಈ ಹಣ್ಣು ಸಿಕ್ಕಿದರೆ ದಯವಿಟ್ಟು ನೀವು ಟೇಸ್ಟ್ ಮಾಡಿ ನೋಡಿ. ಸಾಕಷ್ಟು ಸ್ವೀಟಾಗಿರುತ್ತೆ. ಆಮೇಲೆ ಇದು ಇವಾಗ ಬೇಸಿಗೆ ಟೈಮಾಗೆ ಇದು ಸಾಕಷ್ಟು ಹಣ್ಣು ಬಿಡುತ್ತದೆ. ನೋಡಿ ಯಾವ ಥರ ಟೇಸ್ಟಾಗಿರುತ್ತೆ ಅಂದರೆ ಹಣ್ಣು. ನೀವು ಮಲೆನಾಡು ಭಾಗದಲ್ಲಿ ಯಾವುದೇ ನೆಂಟರ ಮನೆಗೆ ನೀವು ಊರಿಗೆ ಬಂದಿದ್ದರೆ ಈ ಹಣ್ಣು ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಬೆಂಗಳೂರು ಆಮೇಲೆ ಹೊರಗಡೆ ಎಲ್ಲಾರು ನೀವು ಕೆಲಸಕ್ಕಿದ್ದಿದ್ರೆ ಈ ಟೈಮಾಗಿ ಈ ಹಣ್ಣು ಊರಿಗೆ ಬಂದ ಟೈಮಾಗಿ ಈ ಹಣ್ಣು ತುಂಬಾ ನಿಮ್ಮ ರಸ್ತೆ ಬದಿಯಲ್ಲಿ ಸಾಕಷ್ಟು ಈ ಹಣ್ಣು ಇರುತ್ತೆ. ತುಂಬಾ ರುಚಿಯಾಗಿರುತ್ತೆ ರೈತರೆ. ಇದು ಸುಮ್ಮನೆ ಸಾಕಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಗ್ಯಾಸ್ಟ್ರಿಕ್ಕು ಆಮೇಲೆ ಮುಂತಾದ ಉಪಯೋಗಕ್ಕೆ ತುಂಬಾ ಇದು ಹಣ್ಣು ಸಹಕಾರ್ಯವಾಗುತ್ತೆ. ಗ್ಯಾಸ್ಟ್ರಿಕ್ಕಿಗೆ ತುಂಬಾ ಉಪಯೋಗ ಆಗುತ್ತೆ. ಇದರ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಿ ಅಜ್ಜ ಅವರೆಲ್ಲ ಇದರ ಹಣ್ಣನ್ನು ನೀಟಾಗಿ ಒಂದು ಕಡೆ ಸಂಗ್ರಹಿಸಿ ಆಮೇಲೆ ಇದನ್ನ ಈ ಬಟ್ಟಿ ಸರಾಯಿ ಅನ್ನು ಇದರಲ್ಲಿ ತಯಾರಿಸ್ತಿದ್ರು. ತುಂಬಾ ನಿಮಗೆ ಬಟ್ಟಿ ಸರಾಯಿ ಒಳ್ಳೆ ಕಿಕ್ಕು ಆಗಿರುತ್ತೆ ರೈತರೆ. ನೋಡಿ ಸಾಕಷ್ಟು ಕಲರು ಒಳ್ಳೆ ಚೆನ್ನಾಗಿರುತ್ತೆ. ಇದು ಬ್ಲ್ಯಾಕು ದ್ರಾಕ್ಷಿ ಹಣ್ಣು ನೋಡ್ದಂಗೆ ಆಗುತ್ತೆ. ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಈ ಗ್ಯಾಸ್ಟ್ರಿಕ್ಕು ಮುಂತಾದ ಕಾರಣದಲ್ಲಿ ನೀವು ಬಳಲ್ತಿದ್ದರೆ ಈ ಹಣ್ಣು. ನೋಡಿ ಕಾಯಿ ಯಾವ ಥರ ಕಾಣಿಸ್ತಿದೆ ಅಂದರೆ, ನಮ್ಮ ತೋಟದ ಬದಿಯಲ್ಲಿ ಇದು ಸಾಕಷ್ಟು ಮರಗಳು ಇವೆ. ನೋಡಿ ಇದರ ಎಲೆ ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಇದರ ಕಾಯಿ ಇರುತ್ತೆ. ಸಾಕಷ್ಟು ಕಾಯಿ ತುಂಬ ಹುಳಿ ಹುಳಿಯಾಗಿರುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಇದ್ದವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಈನೋ ಈನೋ ಅಂತೀವಲ್ಲ, ಅದನ್ನು ಥರನೇ ಇದು ಜ್ಯೂಸ್ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ. ಈನೋ ಈನೋ ಗ್ಯಾಸ್ಟ್ರಿಕ್ಕಿಗೆ ಇದರ ಹಣ್ಣು ತುಂಬಾ ಹೆಲ್ಪ್ ಆಗುತ್ತೆ ನೋಡಿರಿ ರೈತರೆ. ಇದು ಮುಳ್ಳಹಣ್ಣು, ಕೆಲವು ಕಡೆ ಕಬಳಿ ಹಣ್ಣು ಅಂತಾರೆ. ತುಂಬಾ ಇದು ಸಹಕಾರ್ಯವಾಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗುತ್ತೆ. ದಯವಿಟ್ಟು ನಿಮ್ಮ ಊರಿನಲ್ಲಿ ಇದ್ದರೆ ಈ ಹಣ್ಣು ಟೇಸ್ಟ್ ಮಾಡಿ ನೋಡಿ. ಬೆಂಗಳೂರಾಗೆಲ್ಲ ಇದ್ದರೆ ಈ ಹಣ್ಣು ನೀವು ಆದಷ್ಟು ಊರ ಕಡೆ ಬಂದರೆ ಈ ಹಣ್ಣನ್ನು ಸೇವನೆ ಮಾಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.